ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತ ಕೃಷ್ಣ ಜನ್ಮಾಷ್ಟಮಿ ಎಲ್ರಿಗೂ ಗುರ್ತದ. ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಆದ್ರೆ ಈಗ ನೋಡ್ಲಿಕತ್ತದ ಪೂಜಾ ನಿನ್ನೆ ಶುಕ್ರವಾರದ್ರಿ. ನಿನ್ನೆ ಗೊತ್ತೇ ಅದಲ್ರಿ, ಆಗಸ್ಟ್ 15 ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ನಾವೆಲ್ಲ 6 ಗಂಟೆಗೆ ಸ್ಕೂಲಿಗೆ ಹೋಗೋದಿತ್ತು. ಹೀಗಾಗಿ ನಿನ್ನಿನ ದಿವಸ ಭಾಳ ಬ್ಯುಸಿ ಇರೋದ್ರಿಂದ ಬರೀ ಅನ್ನ ಪಾಯಸ ಅಷ್ಟ ಮಾಡಿ ನೈವೇದ್ಯ ಮಾಡಿದೆ ನೋಡ್ರಿ. ಹೀಗಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಪೂಜಾದಷ್ಟ ಸಿಂಪಲ್ ಪೂಜಾ ಮಾಡಿ, ಪೂಜಾನೇ ಒಂದು ಅಷ್ಟು ಮುಗಿಸಿದ್ರೆ ಸಾಕಪ್ಪ ಅನ್ನೋ ಹಂಗೆ ಆಗ್ಬಿಟ್ಟಿತ್ತು ನಿನ್ನೆ. ಅದಕ್ಕೆ ಸಿಂಪಲ್ ಪೂಜಾ ನಿನ್ನೆಯ ಪೂಜಾ. ಮತ್ತು ವಿಷ್ಣುವಿನ 8ನೇ ಅವತಾರವಾದ ಶ್ರೀಕೃಷ್ಣನ ಜನ್ಮವನ್ನು ಆಚರಿಸುವ ಹಬ್ಬ ಇದು. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ. ಇದು ಭಕ್ತಿ, ಚಿಂತನೆ ಮತ್ತು ಸಾಂಸ್ಕೃತಿಕ ಉತ್ಪನ್ನಗಳ ಸಮಯ. ಸದಾಚಾರ, ಪ್ರೀತಿ ಮತ್ತು ಬುದ್ಧಿವಂತಿಕೆಯ ವಿಷಯಗಳನ್ನು ಒತ್ತಿ ಹೇಳುತ್ತದೆ. ಈ ಹಬ್ಬವು ಕೃಷ್ಣನ ದೈವಿಕ ಕ್ರಿಯೆಗಳು ಮತ್ತು ಆಳವಾದ ಬೋಧನೆಗಳನ್ನು ಸ್ಮರಿಸುತ್ತದೆ. ಇದು ಜನರಿಗೆ ಸ್ಫೂರ್ತಿ ಮತ್ತು ಮಾರ್ಗದರ್ಶನವನ್ನು ನೀಡುತ್ತಲೇ ಇರುತ್ತದೆ. ಕೃಷ್ಣ ಜನ್ಮಾಷ್ಟಮಿ ಯಾಕೆ ಮಾಡಬೇಕು? ದೈವಿಕ ಜನನವನ್ನು ಸ್ಮರಿಸುವುದು ಅಂದ್ರೆ ದೈವಿಕ ಜನನವನ್ನು ಸ್ಮರಿಸುವುದು. ಜನ್ಮಾಷ್ಟಮಿಯು ಧರ್ಮವನ್ನು ಪುನಃ ಸ್ಥಾಪಿಸಲು ಮತ್ತು ಕೆಟ್ಟದ್ದನ್ನು ಎದುರಿಸಲು ಭೂಮಿಗೆ ಇಳಿದ ವಿಷ್ಣುವಿನ ಸಾಕಾರವೆಂದು ನಂಬಲಾದ ಭಗವಾನ್ ಕೃಷ್ಣನ ಜನನವನ್ನು ಸೂಚಿಸುತ್ತದೆ. ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣನನ್ನೇ ಏಕೆ ಲೋಕದ ಗುರು ಎಂದು ವಂದಿಸುತ್ತೇವೆ ಅನ್ನೋದನ್ನು ಸ್ವಲ್ಪ ತಿಳ್ಕೊಂಬಿಡೋಣ್ರಿ. ಜಗದ್ಗುರು ಅಂದ್ರೆ ಯಾರು? ಯಾರ ಉಪದೇಶ ಎಲ್ಲ ಕಾಲ, ಎಲ್ಲ ಜನಾಂಗ, ಎಲ್ಲ ಸಂದರ್ಭದಲ್ಲಿ ಹಿತಕರವೋ, ಯಾವ ಕಾಲದಲ್ಲಿಯೂ, ಯಾವ ವ್ಯಕ್ತಿಗೂ, ಯಾವ ಪರಿಸ್ಥಿತಿಯಲ್ಲೂ ಮಾರ್ಗದರ್ಶನ ನೀಡಬಲ್ಲ ಸಾಮರ್ಥ್ಯ ಹೊಂದಿರುವನೋ ಆತನೇ ನಿಜವಾದ ಜಗದ್ಗುರು. ಇಂತಹ ಗುರುವಿನ ಬೋಧನೆ ಸರ್ವಕಾಲಿಕ, ಕಾಲಕ್ಕೆ ಮೀರಿ ಇರುವುದು ಮತ್ತು ಸರ್ವಮಾನವಿಕ, ಯಾವ ಸಮಾಜಕ್ಕೂ ಅನ್ವಯಿಸುವುದು ಆಗಿರುತ್ತದೆ. ಅಂದ್ರೆ ಕಾಲಕ್ಕೆ ಸೀಮಿತವಾದ ಬೋಧನೆ ಜಗದ್ಗುರುವಿಗೆ ತಕ್ಕದು ಅಲ್ಲ. ಕೃಷ್ಣನ ಗೀತೋಪದೇಶ ಯುಗ ಯುಗಾಂತರಕ್ಕೂ ಪ್ರಸ್ತುತ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ, ಧರ್ಮ ಕ್ಷೀಣಿಸಿದಾಗಲೆಲ್ಲ ಮಾರ್ಗದರ್ಶನ. ಗುರು ಎಂದರೆ ಶಿಷ್ಯನಿಗೆ ಮುಕ್ತಿಯ ಮಾರ್ಗ ತೋರಿಸುವವನು. ಕೃಷ್ಣ ಮಾತ್ರ ನೇರವಾಗಿ ಭರವಸೆ ನೀಡಿದನು. ಶ್ರೀಕೃಷ್ಣನ ಬೋಧನೆ ಸಮಗ್ರ, ಸರ್ವಕಾಲಿಕ, ಸರ್ವಜನಿನ್, ಮೋಕ್ಷಪ್ರದ ಮತ್ತು ಸಮಪ್ರೀತಿಪರ.
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಎಷ್ಟು ಚಂದ ಅದ ನೋಡ್ರಿ ಇದು. ಸೃಷ್ಟಿ, ಸ್ಥಿತಿ, ಲಯ ಈ ಮೂರೂ ಕಾರ್ಯಗಳಲ್ಲಿ ಸಂಪೂರ್ಣ ತತ್ವಜ್ಞಾನ, ಕೃಪಾಶಕ್ತಿ ಮತ್ತು ಮಾರ್ಗದರ್ಶನ ನೀಡಬಲ್ಲವನು ಮಾತ್ರ ಜಗದ್ಗುರು. ಆದ್ದರಿಂದ ಈ ಶ್ಲೋಕದಲ್ಲಿ ಆದಿಶಂಕರಾಚಾರ್ಯರು ಕೃಷ್ಣನನ್ನು ನೇರವಾಗಿ ಕೃಷ್ಣಂ ವಂದೇ ಜಗದ್ಗುರುಂ ಅಂತ ಹೇಳಿ ಸ್ತುತಿಸ್ಯಾರ. ಎಷ್ಟು ಅರ್ಥಪೂರ್ಣ ಖರೇನೇ ರೀ, ಇದ್ರೊಳಗೆ ಬಹಳ ಅರ್ಥ ಅದ. ಕೃಷ್ಣಂ ವಂದೇ ಜಗದ್ಗುರುಂ. ನೋಡ್ರಿ, ಇನ್ನೂ ಒಂದು ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನೋ, ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ನೋಡ್ರಿ, ಕೃಷ್ಣ ಅಂದ್ರೆ ಸಾಕು, ಏನೋ ಒಂದು ಕೃಷ್ಣ ಅಂತ ಅನ್ನೋ ವರ್ಡ್ನೊಳಗೆ ಎಷ್ಟು ಒಂದು, ಈ ಶಬ್ದದೊಳಗೆ ಎಷ್ಟು ಏನೋ ಒಂದು ಉಲ್ಲಾಸ, ಏನೋ ಒಂದು ಖುಷಿಯನ್ನು ತಂದು ಕೊಡ್ತದೆ. ನಾವು ಬರೇ ಕಣ್ಣು ಮುಚ್ಚಿ ಕೃಷ್ಣ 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 ಅಂತಂದ್ರೆ ಸಾಕು, ಎಷ್ಟೋ ಏನೋ ಒಂದು. ಅದಕ್ಕೆ ರೀ ಕೃಷ್ಣನ ಮೇಲೆ ಎಷ್ಟೋ ಸ್ತೋತ್ರಗಳು, ಎಷ್ಟೋ ಹಾಡು, ಸಾಕಷ್ಟು ಹಾಡುಗಳವ, ಎಷ್ಟು ಕೇಳಿದರೂ ಕಡಿಮೆ. ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಇವತ್ತು ನಾವಂತೂ ಉಪವಾಸ ಮಾಡೀವಿ. ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಉಪವಾಸನೇ ಮಾಡ್ತಾರೆ. ಆದಷ್ಟು ಉಪವಾಸ ಮಾಡಿರಿ, ಯಾಕಂದ್ರೆ ಶ್ರೀಕೃಷ್ಣ ಪರಮಾತ್ಮನ ಪ್ರೀತಿಗೆ ಪಾತ್ರರಾಗಬೇಕು, ಒಂದಿಷ್ಟು ಪುಣ್ಯವನ್ನು ಗಳಿಸ್ಬೇಕು ಅಂತಂದ್ರೆ ಉಪವಾಸ, ಅದೇನು ಕಟ್ಟ ಉಪವಾಸ ಅಂತ ಇರಂಗಿಲ್ಲ. ನೀವು ಹಣ್ಣು, ಹಾಲು ಇವನ್ನೆಲ್ಲ ತಿಂದು ಉಪವಾಸ ಮಾಡ್ಬೋದು. ಈಗ ನೋಡ್ರಿ, ಕೃಷ್ಣ ಜನ್ಮಾಷ್ಟಮಿಗೆ ನೈವೇದ್ಯಕ್ಕೆ ನಾನು ಅಂಟ್ನುಂಡಿ ಮಾಡ್ಲಿಕತ್ತೀನಿ ರೀ. ಎಲ್ಲ ತಯಾರಿ ಇಟ್ಕೊಳತ್ತೀನಿ. ಕೊಬ್ಬರಿ ಹೆರ್ದು ಇಟ್ಕೊಂಡೀನಿ. ಆಮೇಲೆ ಮನುಕ, ಗೋಡಂಬಿ, ಉತ್ತತ್ತಿ ಒಡಿಲಿಕತ್ತೀನಿ ರೀ. ಉತ್ತತ್ತಿ ಅಂದ್ರೆ ಒಣಗಿದ್ದು ಉತ್ತತ್ತಿ, ಒಣಗಿ ಒಳಗೆ ಬೀಜ ಇರ್ತದೆ, ಅವನ್ನ ತೆಗಿಲಿಕತ್ತೀನಿ ರೀ. ಅಷ್ಟು ಉತ್ತತ್ತಿ ಒಡೆದು ಬೀಜ ತೆಗೆದು ಇಟ್ಕೊಳಿಕತ್ತೀನಿ. ಇವನ್ನೇನು ಮಾಡಿಬಿಡ್ತೀನಿ, ಮಿಕ್ಸಿಗೆ ಹಾಕ್ಕೊಂಡು ಬಿಡ್ತೀನಿ ರೀ. ಹಂಗೆ ಒಂದು ಜಾಜಿಕಾಯಿನೂ ಹಾಕೀನಿ ರೀ. ಆ್ಯಕ್ಚುಲಿ ಅರ್ಧ ಹಾಕ್ತಾರೆ, ನಿದ್ದೆ ಬರಲಿ ಅಂಥೇಳಿ. ಆರೋಗ್ಯ ದೃಷ್ಟಿಯಿಂದ ಇವೆಲ್ಲ ಭಾಳ ಚಲೋ. ಅದಕ್ಕೆ ರೀ ಇವನ್ನ ಬಾಣಂತನದಾಗ ಕೊಡ್ತಾರೆ, ಗೊತ್ತದಲ್ರಿ. ಯಾಕಂದ್ರೆ ಇದು ಆರೋಗ್ಯಕ್ಕೂ ಭಾಳ ಚಲೋ ಮತ್ತು ನೈವೇದ್ಯಕ್ಕೂ. ಇದು ಕೃಷ್ಣ ಜನ್ಮಾಷ್ಟಮಿಗೆ ಹೇಳಿ ಮಾಡಿಸಿದ ನೈವೇದ್ಯ. ಇದು ಒಂದೇ ಅಲ್ಲ, ಅವಲಕ್ಕಿ, ಅವಲಕ್ಕಿ ಉಂಡಿ ಮತ್ತು ಅವಲಕ್ಕಿ ಮೊಸರು ಇವೆಲ್ಲ ಬರ್ತಾವೆ. ಮೊಸರು ಬದಲಾಗಿ ಮಜ್ಜಿಗೆ ಇವನ್ನೆಲ್ಲ ಕೃಷ್ಣನಿಗೆ ಇಷ್ಟವಾದ ಪದಾರ್ಥಗಳು ಒಂದು ಜಾಜಿಕಾಯಿ ಸಣ್ಣದಿತ್ರಿ. ಹಿಂಗಾಗಿ ನಾನು ಏನು ಮಾಡೀನಿ, ಅರ್ಧ ಇಡೋದು ಮತ್ತು ಅದು ಎಲ್ಲಿಟ್ರಿ ಅಂತೇಳಿ ಹುಡುಕೋದು ಬೇಡ ಬೇಡ ಅಂತೇಳಿ ಬಹಳಷ್ಟು ಉಂಡೆ ಮಾಡ್ಲಿಕತ್ತೀನಿ. ಒಂದು 30-35 ಉಂಡೆ. ಅದ್ರ ಸಲುವಾಗಿ ಒಂದು ಜಾಜಿಕಾಯಿ ಫುಲ್ ಹಾಕ್ಲಿಕತ್ತೀನಿ ರೀ. ಇದರೊಳಗೆ ಮಿಕ್ಸಿ ಮತ್ತು ಹಂಗೆ ಕೇರ್ ಬೀಜ, ಗಸಗಸಿ, ಯಾಲಕ್ಕಿ ಇವನ್ನ ಎಲ್ಲಾನು ಹಾಕಿದ್ರಿ. ಎಷ್ಟು ಐಟಮ್ ಹಾಕಿದ್ರೂ ಕಡಿಮೆ. ಎಲ್ಲಕ್ಕಿಂತ ಮುಖ್ಯ ಅಂಟ್ನುಂಡಿ ಅಂತ ಕರಿತೀವಿ ನಾವು ಇದಕ್ಕೆ. ಅಂಟು ಒಂದಿಷ್ಟು ತೊಗೊಂಡು ಬಂದೀವಿ. ಅಂಟನ್ನು ಕುಟ್ಟಿ ಇಟ್ಕೊಂಡೇನ್ರಿ. ಅವನೇನದ ತುಪ್ಪದೊಳಗೆ ಹುರಿದು ತಕ್ಕೋತೀನಿ. ಈಗೆಲ್ಲ ಮೊದ್ಲ ಕುಟ್ಟು ಏನವ ಒಂದು ಬೆಲ್ಲ ಮೊದ್ಲು ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡೀನಿ. ಉಂಡೆ ಕಟ್ಟು ಮುಂದೆ ಏನದ ಇವ್ರನ್ನೆಲ್ಲ ಕರಿತೀನಿ ನೋಡ್ರಿ. ಈಗ ಇಷ್ಟು ಎಲ್ಲ ಎಷ್ಟೆಷ್ಟು ಬೇಕು. ಅಂಟು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅಂಟುನುಂಡಿ ಏನದ ಬರೇ ಬಾಣಂತನದೊಳಗೆ ಕೊಡಬೇಕು ಅಂತ ಏನಿಲ್ಲ. ಏನದ ವರ್ಷದೊಳಗೆ ಒಂದು 5-6 ತಿಂಗಳು ದಿನನಿತ್ಯ ಒಂದೊಂದು ತಿಂದ್ರಂತೂ ಬಹಳ ಒಳ್ಳೆಯದು. ಆರೋಗ್ಯಕ್ಕೆ ಬೇಕಾದದ್ದೇ ಇದು. ಇದ್ರೊಳಗೆಲ್ಲ ಹೆಲ್ದಿ ಐಟಮ್ಸೇ ಇರ್ತಾವೆ. ಮಕ್ಕಳಿಗೂ ಒಳ್ಳೆಯದು, ನಮಗೆ ಎಲ್ರಿಗೂ ಒಳ್ಳೆಯದೇ. ಹಂಗೆ ಇದ್ರೊಳಗೆ ಒಂದಿಷ್ಟು ನಾನು ಆಳ್ವಿನೂ ಹಾಕ್ಲಿಕತ್ತೀನಿ. ಒಬ್ಬೊಬ್ಬರು ಆಳ್ವಿ ಹಾಕಂಗಿಲ್ರಿ, ಅದಕ್ಕೆ ನಾನೊಂದಿಷ್ಟು ಆಳ್ವಿ ಹಾಕ್ಲಿಕತ್ತೀನಿ. ತುಪ್ಪದೊಳಗೆ ಎಲ್ಲ ಹುರಿದು ಮೊದ್ಲು ತಕ್ಕೊಂಡು ಬಿಡ್ತೀನಿ. ಈಗಂತೂ ಅಷ್ಟು ಪೌಡ್ರ್ ಮಾಡಿ ಬಾದಾಮ್ ಅನ್ರಿ, ಮತ್ತು ಕೇರ್ ಬೀಜ ಅಂತನ್ರಿ, ಉತ್ತತ್ತಿ ಅಷ್ಟೂ ಮಿಕ್ಸಿ ಮಾಡಿ ತಕ್ಕೊಂಡೆ. ಇನ್ನೇನದ ಸ್ವಲ್ಪ ಆಣ ಬೆಲ್ಲ ಮತ್ತು ತುಪ್ಪ ಸೇರಿಸಿ. ಆಣ ಅಂತಂದ್ರೆ ಏನ್ರಿ, ಭಾಳ ಗಟ್ಟಿ ಆಗಬಾರ್ದು, ಕರಗಿಸು ಅಷ್ಟೆ. ಅಂದ್ರೆ ತಂಬಿಟ್ಟು ಮಾಡಿದ್ವಲ್ರಿ, ಅದೇ ಥರ ನೋಡ್ರಿ. ಇದನ್ನು ಭಾಳ ಗಟ್ಟಿ ಆಣ ಆಗಬಾರ್ದು. ಈಗೇನದ ಮೊದಲು ಎಲ್ಲ ಚೆಂದಾಗಿ ತುಪ್ಪದೊಳಗೆ ಕರೆದು ತಕ್ಕೊಂಡು ಬಿಡ್ತೀನಿ. ಪ್ಯೂರ್ ತುಪ್ಪ ಆದ್ರಂತೂ ಭಾಳ ಚಲೋ. ಆದಷ್ಟು ಚಲೋ ತುಪ್ಪ, ಕಾಸ್ಟ್ಲಿ ಆದರೂ ಚಿಂತಿಲ್ಲ, ಚಲೋ ತುಪ್ಪನೇ ಬಳಸ್ರಿ. ಆರೋಗ್ಯದ ದೃಷ್ಟಿಯಿಂದ ಅಂಥದಿಂಥದ್ದು ತಂದು ಮಾಡ್ಲಿಕ್ಕೆ ಹೋಗಬೇಡ್ರಿ ಅಂತ ಒಂದು ನನ್ನ ಕಡೆಯಿಂದ ಒಂದು ಕಳಕಳಿಯ ಸಜೆಷನ್ ವಿನಂತಿಸಿಕೊಂಡು ಈಗೇನದ ಎಲ್ಲ ಅಂಟು ಹುರಿದು ತಕ್ಕೋತೀನಿ ರೀ. ಕರೆದು ತುಪ್ಪದೊಳಗೆ ಕರೆದು ತಕ್ಕೊಂಡು ಬಿಡ್ತೀನಿ. ಇವಷ್ಟು ತೆಗೆದು ಬೆಲ್ಲದ ಆಣ ಮಾಡಿ ಉಂಡೆ ಕಟ್ಬಿಡೋದು ನೋಡ್ರಿ.
ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು, ಗೋವ ಕಾಯುವ ಗೊಲ್ಲನಂತೆ, ದೇವಲೋಕದ ಪಾರಿಜಾತವು ಹೂವ ಸತಿಗೆ ತಂದನಂತೆ, ಆವ ಕುಲವೋ. ಗೋಕುಲದಲ್ಲಿ ಪುಟ್ಟಿದನಂತೆ, ಗೋಗಳನ್ನು ಕಾಯ್ದನಂತೆ, ಗೋಕುಲದಲ್ಲಿ ಹುಟ್ಟಿದನಂತೆ, ಗೋಗಳನ್ನು ಕಾಯ್ದನಂತೆ, ಕೊಳಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ, ತರಳತನದಿ ವರಳನೆ ಕಹಿ ಮರವ ಮುರಿದು ಮತ್ತೆ ಹಾರಿ ತೆರೆದು ಬಾಯಿಯೊಳಗಿರೇಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ ಆವ ಕುಲವೋ. ಗೊಲ್ಲತಿಯರ ಮನೆಗೆ ಪೊಕ್ಕು ಕಳ್ಳತನವ ಮಾಡಿದನಂತೆ. ಗೊಲ್ಲತಿಯರ ಮನೆಗೆ ಪೊಕ್ಕು ಕಳ್ಳತನವ ಮಾಡಿದನಂತೆ. ಒಲ್ಲದ ಪೂತನಿಯ ವಿಷವನುಂಡು ಮೆಲ್ಲನೆ ತೃಣನ ಕೊಂದನಂತೆ. ಪಕ್ಷಿ ತನ್ನ ವಾಹನವಂತೆ, ಹಾವು ತನ್ನ ಹಾಸಿಗೆಯಂತೆ, ಮುಕ್ಕಣ್ಣ ತನ್ನ ಮೊಮ್ಮಗನಂತೆ, ಮುದ್ದು ಮುಖದ ಚಲ್ವನಂತೆ. ಆವ ಕುಲವೋ, ಆವ ಕುಲವೋ ರಂಗ ಅರಿಯಲಾಗದು. ಕರಡಿ ಮಗಳ ತಂದನಂತೆ, ಶರದಿ ಮಗಳು ಮಡದಿಯಂತೆ. ಕರಡಿ ಮಗಳ ತಂದನಂತೆ, ಶರದಿ ಮಗಳು ಮಡದಿಯಂತೆ. ಧರಣಿಯನ್ನು ಬೆಡಿದನಂತೆ, ಇರೆಳು ಲೋಕದ ಒಡೆಯನಂತೆ. ಹಡಗಿನಿಂದಲೇ ಬಂದನಂತೆ, ಕಡಲ ದಡೆಯಲಿ ನಿಂದನಂತೆ. ಆವ ಕುಲವೋ, ಆವ ಕುಲವೋ ರಂಗ ಅರಿಯಲಾಗದು. ಕರಡಿ ಮಗಳ ತಂದನಂತೆ, ಶರದಿ ಮಗಳು ಮಡದಿಯಂತೆ. ಕರಡಿ ಮಗಳ ತಂದನಂತೆ, ಶರದಿ ಮಗಳು ಮಡದಿಯಂತೆ. ಧರಣಿಯನ್ನು ಬೆಡಿದನಂತೆ, ಇರೆಳು ಲೋಕದ ಒಡೆಯನಂತೆ. ಹಡಗಿನಿಂದಲೇ ಬಂದನಂತೆ, ಕಡಲ ದಡೆಯಲಿ ನಿಂದನಂತೆ. ಒಡನೆ ಮಾಧ್ವರಿಗೊಲಿದನಂತೆ, ಒಡೆಯ ಹಯವದನಂತೆ. ಒಡನೆ ಮಾಧ್ವರಿಗೊಲಿದನಂತೆ, ಒಡೆಯ ಹಯವದನಂತೆ. ಆವ ಕುಲವೋ, ಆವ ಕುಲವೋ ರಂಗ ಅರಿಯಲಾಗದು. ಆವ ಕುಲವೆಂದರಿಯಲಾಗದು, ಗೋವ ಕಾಯುವ ಗೊಲ್ಲನಂತೆ. ಮೂರು ಲೋಕದ ಪಾರಿಜಾತವು.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ನಮ್ಮ ಮನೆ ಗೋಕುಲಾಷ್ಟಮಿ ಪೂಜಾ ನೋಡಿಲ್ಲ ಅಂತೀರಿ, ಅದನ್ನು ಕೂಡ ಆದಷ್ಟು ಸಾಯಂಕಾಲನೇ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.